ಕೆಟ್ಟವರು ಕೋಟಿ ಕೋಟಿ, ಮಣ್ಣಿಗಾಗಿ ಕೆಟ್ಟವರು ಕೋಟಿ ಕೋಟಿ.
ಕೋಟಿ ಕೋಟಿ.
ಹೌದಿಲ್ಲ?
ಹಾ.
ರೇಖಾ, ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ?
ಹೆಂಗ್ರಿ ಸರ?
ಹೌದಿಲ್ಲ?
ಹಾ.
ಇವತ್ತೇನಪ್ಪಾ ಅಂತ ಕೇಳಿದ್ರೆ ಮದ್ಯವನ್ನು ಸೇವಿಸಿದಾಗ ಮದವೇರುವುದು.
ಹಾ.
ಅಂದ್ರೆ ಏನ?
ಮದ್ಯವನ್ನು ಸೇರಿಸಿದಾಗ ಮದವು ಏರೋದು.
ಸೇವಿಸಿದಾಗ.
ಹಾ.
ನುಡಿ ಫರ್ಕ್ ಮಾಡಬೇಡ.
ಹಾ.
ಮದ್ಯವನ್ನು ಸೇವಿಸಿದಾಗ ಮದವೇರುವುದು.
ಅದಕ್ಕ ಅವ ಕಾಕ ಹಂಗ ಮಲ್ಲಗಟ್ಟೆ ಹೊಡ್ಯತಾರ್ರಿ.
ಹೌದಿಲ್ಲ?
ಪಲ್ಟಿ.
ಆದ್ರೆ ಹೆಣ್ಣನ್ನುವಂಥದ್ದು ಹಂಗಲ್ಲ.
ಹಾ.
ಬರೇ ಕಣ್ಣಿಲೆ ನೋಡಿದ್ರ ಇಂಥವ್ರಿಗೆ ನಿಶೆ ಆಕತಿ.
ಹಾ.
ಹೌದಿಲ್ಲ?
ಹೌದ್.
ಹೆಣ್ಣಂದ್ರೆ ಏನಪ್ಪಾ ಅಂತ ಕೇಳಿದ್ರೆ ಒಂದು ಅಯಸ್ಕಾಂತ ಇದ್ದಂಗ.
ಹೌದಲ್ರಿ.
ಹೌದಿಲ್ಲ?
ಹಾ.
ಅದಕ್ಕಾಗಿ ಏನಪ್ಪಾ ಅಂತ ಕೇಳಿದ್ರೆ ಇವತ್ತು ಯಾವ ನನ್ನ ತಾಯಿ ಏನಪ್ಪಾ ಅಂತ ಕೇಳಿದ್ರೆ, ಹೌದಿಲ್ಲ?
ಹಾ. ಹಾ. ಹೌದ್.
ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರೆ ಸೃಷ್ಟಿಯ ಪ್ರಾರಂಭದಲ್ಲಿ ಪಂಚತತ್ವಗಳನ್ನ, ಪಂಚ ಕರ್ಮೇಂದ್ರಿಗಳನ್ನ, ಜ್ಞಾನೇಂದ್ರಿಗಳನ್ನ, ಅಹಂಕಾರ ತತ್ವಗಳನ್ನ, ಹೌದಿಲ್ಲ?
ಏನಾಯ್ತ್ರಿ? ಹಾ. ಹೌದ್. ಹಾ. ಹಾ. ಹೌದ್.
ಇವತ್ತು ನಮ್ಮವ್ವ ಭೂಮಿ ತಯಾರು ಮಾಡ್ಯಾಳ.
ತಯಾರು ಮಾಡ್ಯಾಳ.
ನಾವು ನಿತ್ ಹಾಡಾಕತ್ತೇವಿ.
ಹೌದ್.
ನೀರ್ ತಯಾರು ಮಾಡ್ಯಾಳು.
ನಾವು ಕುಡಿಯಕತ್ತೀವಿ.
ನೀರು ಕುಡಿಯಾಕತ್ತೀವಿ.
ಹಾ.
ಈ ಸರ್ವವೆಲ್ಲ ಸೃಷ್ಟಿ ಮಾಡಿರ್ತಕ್ಕಂಥಕ್ಕಿ ನಮ್ಮವ್ವ ಪರಬರಿದಾಳ.
ಹಾ.
ಸಗುಣ ಮತ್ತು ನಿರ್ಗುಣ ಅಂತಕ್ಕಂಥ ಎರಡು ರೂಪವನ್ನು ಧಾರಣ ಮಾಡಿ ನಮ್ಮವ್ವ ಅದಾಳ.
ಧಾರಣ ಮಾಡ್ಕೊಂಡು ಹಾ.
ಇವತ್ತು ಹೆಂಗಪ್ಪ ಅಂತ ಕೇಳಿದ್ರೆ ಮಾತಾಡೋದಾತು, ಉಣ್ಣೋದಾತು, ತಿನ್ನೋದಾತು, ಕೇಳೋದಾತು, ನೋಡೋದಾತು.
ಹಾ.
ಸ್ವತಃ ಪರಮಾತ್ಮ ಹೇಳ್ಯಾನ.
ಏನಂತ್ರಿ?
ದೇವಿ, ನಾವು ಮಾತನಾಡುವಂತ ವಾಣಿ ಎಲ್ಲವೂ ದೇವಿ ನೀನೇ, ಪ್ರಕೃತಿ ಅಲ್ಲವೇ?
ಹಾ. ಹೌದ್.
ಎಲ್ಲ ನೀನ ತೇಳಿ ಸ್ವತಃ ಗಂಡಿದ್ದವ ಹೆಂಡತಿಗೆ ಹೇಳ್ಯಾನ.
ಹಾ.
ಹೌದಿಲ್ಲ?
ಹೌದ್.
ಇವತ್ತು ಗಂಡಿದ್ದವ ಹೆಂಡತಿಗೆ ಹೇಳ್ತಾನಂದ್ರ ಏನು ಹೆಂಡತಿ ಸುಮಾರು?
ಹಾ. ಏನ ಗಂಡ ಸುಮಾರು?
ಹೌದಿಲ್ಲ?
ಹಾ.
ಸರಜೋಡಿ ಗುರುಗಳು ಹೇಳ್ಬೇಕು.
ಹಾ.
ಹೌದಿಲ್ಲ?
ಹೌದಲ್ರಿ.
ಅವರೆಲ್ಲ ರೇಖಾ ಅನ್ಲಿ ಬಾಯಿಲೆ ಖರೆ.
ಹಾ.
ಖಡ ಖಂಡಿತವಾಗಿ ಸೋಲಿಲ್ಲದ ಸರ್ದಾರ ಮಾಸ್ತರ್ ಜೋಡ ಹಾಡ್ಕಿಡದ ಹಾಡೋರು ಇದ್ದಟ್ರಾಗ ಅಂದ್ರ ನಾವ.
ಹೌದ್. ಹೌದ್.
ಇನ್ನೂ ನಿಮ್ಮಿಂದ ನಾವು ಕಲಿಬೇಕಾಗೈತಿ ಹೇಳಕತ್ತೀನಿ ನಾನು.
ಹಾ.
ಹೌದಿಲ್ಲ?
ಹೌದಲ್ರಿ.
ಅದ ಫುಲ್ ಪಾಯಿಂಟ್ ಇರ್ಲಿ, ಆ ಕಡೆ 100 ಮಂದಿ ಇರ್ಲಿ, ಹೆಂಗಿದ್ರು ಒಡ್ಯಾವ್ರ ಒಡ್ಯಾವ್ರ.
ಹಾ. ಹಾ.
ನಮ್ಮದು ಏನೈತಿ, ಹುಟ್ಟುತ್ತಿರುವವ್ರ ಅರ್ಧಕ್ ಹೋಗಿ ಇವ್ರು ನಮ್ಮನ್ನ ನೋಡವ್ರ, ನಮ್ಮನ್ನ ಮನಸ್ಸು ಮಾಡವ್ರ.
ಹೌದ್. ಹಾ.
ಅದು ಇವ್ರ ಉದ್ಯೋಗ ಐತಿ ಅದ. ಹೌದಿಲ್ಲ?
ಹೌದಲ್ರಿ.
ರೇಖಾ ಅವ್ರ ಉದ್ಯೋಗ ಐತಿ ಅದ.
ಹಾ.
ನಮ್ದು ಏನಪ್ಪಾ ಅಂತ ಕೇಳಿದ್ರ ಯಥಾಭಾವೋ ತಥಾದೇವೋ.
ಹೌದ್. ಯಥಾಭಾವೋ ತಥಾದೇವೋ.
ಏ ಹಂಗಲ್ಲ, ಯಥಾಭಾವೋ ತಥಾ ದೇವೋ.
ಹಾ.
ಹೌದಿಲ್ಲ?
ಹೌದ್.
ಹೆಂಗ ಮನಸ್ಸಿರ್ತದ, ಹೆಂಗ ಭಾವ ಇರ್ತತಿ, ಭಾವನೆ ತಕ್ಕಂತೆ ಭಗವಾನ್ ಒಲಿತಾನ ಅಂತ ಹೇಳ್ತಾರ.
ಹಾ. ಹೌದಲ್ರಿ.
ಹೌದಿಲ್ಲ?
ಹೌದ್.
ಇವತ್ತು ಕಣ್ಣಿ ಕಾಣುವಂತದ್ ಏನಪ್ಪಾ ಅಂತ ಕೇಳಿದ್ರ, ಹೌದಿಲ್ಲ?
ಹಾ. ಹೌದ್.
ಇವತ್ತು ಮಾತಾಡೋದು, ಉಣ್ಣೋದು, ತಿನ್ನೋದು, ಕೇಳೋದು, ನೋಡೋದು.
ಹಾ.
ಹೌದಿಲ್ಲ?
ಹೌದ್.
ಗೋಲ್ಬಾವ್ ರೇಖಾನ ಕರಗದಾಳೋ, ಕೆಂಪದಾಳೋ, ಗಿಡ್ಡದಾಳೋ, ಉದ್ದದಾಳೋ, ಎತ್ತರದಾಳೋ, ಹೆಂಗದಾಳೋ ಎಲ್ಲ ಗೊತ್ತಾಕತಿ.
ಹಾ. ಹೌದಲ್ರಿ.
ಅವ್ರ ಅಪ್ಪದಾತ ಅವ್ರು ಹೇಳ್ತಾರ ಅವ್ರು.
ಹಾ.
ಕಹಾ ಹೈ ತೇರಾ ಬಾಪ್.
ನೋಡಿದವ್ರು ಬೇಕಲ್ಲ ಅಪ್ಪನ.
ಕಹಾ ಹೈ ತೇರಾ ಬಾಪ್ ಅಂದ್ರೆ ಎಲ್ಲಿದ ನಿಮ್ಮ ಅಪ್ಪ ಅಂದಂಗ. ಬರೇ ಅದಾನ ಅದಾನ ಅಂದ್ರೆ ಏನ್ ಗಾಡ್ಯಾಗದಾನೋ, ಟೈರ್ದಾಗದಾನೋ, ಏನ್ ಡಬ್ಬೆ ಆಗದಾನೋ?
ಹಾ. ಹೌದ್. ಹಾ.
ಹೌದಿಲ್ಲ?
ಹೌದಲ್ರಿ.
ಇವತ್ತು ಮಂದಿಗೆಲ್ಲ ತೋರ್ಸ್ಬೇಕಲ್ಲ.
ಹಾ.
ಇದು ನೀವು ಏನೆಲ್ಲ ಮಾಸ್ತರ್ ಡಂಬಾಚಾರ ಮಾಡಾಕತ್ತಿರ್ಲ, ಇದೆಲ್ಲ ನಂದ ಇದು.
ಹಾ. ಹೌದ್.
ಹಿಂಗ ಮಾಡ್ರಿ, ಮುಂದಿನ ಸಲ ಹಿಂಗರೆ ಮಾಡ್ರಿ.
ಹಾ.
ನೀವು ಹೆಂಗ ಮಾಡಿದ್ರು ಹಂಗೆ ಅದು ನಮ್ದ ಅದು.
ಹಾ. ಹೌದ್.
ಹೌದಿಲ್ಲ?
ಹೌದಲ್ರಿ.
ಅದಕ್ಕೇನಪ್ಪಾ ಅಂತ ಕೇಳಿದ್ರ, ಇವತ್ತು ತಾಯಿ ಮೊದಲು ಪಾಠಶಾಲೆ ಅಂತ ಹೇಳ್ಯಾರ, ತಾಯಿಗೆ ದೇವರ ಅಂತ ಹೇಳ್ಯಾರ, ತಂದೆ ಯಾವ ದೇವ್ರಂದಾನ?
ಹೆಂಗರಿ? ಹಾ. ಹೌದಲ್ರಿ. ಹಾ.
ಎಲ್ಲಾರು ನೋಡ್ರಿ. ಮತ್ತ ನೀವು ಸಣ್ಣವಿದ್ದಾಗ ನಿನ್ನ ಲಾಲನೆ ಮಾಡಿ ಪೋಷಣೆ ಮಾಡಿ ನಿನ್ನ ತಿಕ್ಕಿ ತೀಡಿ, ಹೌದಿಲ್ಲ?
ಹಾ. ಮಾಡಿ ಹೌದ್. ತಿಕ್ಕಿ ತೀಡಿ. ಹೌದ್.
ಅವ್ ಸೋಮು ಏನೋ ಒಂದು ಮಾತಾಡಿದ, ನಂಗೆ ಏನೂ ತರ್ಕೊಳ್ಳಿಲ್ಲ, ನಾನು ಅಲ್ಲಿ ಗಾಡ್ಯಾಗ ಹೊರ್ಯಾಕತ್ತಿದ್ನಿ.
ಹಾ.
ಹೌದಿಲ್ಲ?
ಹೌದಲ್ರಿ.
ಉಲ್ಟಾ ಪಲ್ಟಿ ಅಡ್ಕಿ ಚಿಟ್ಟದಾಗ ಮಗ ಅವ ಸೋಮು ಮಗ ಅವ, ನನ್ನ ಮಗ ಅವ, ನನ್ನ ಕೂಸ, ನನ್ನ ಜಂಪರ್ ಪೀಸ.
ಹಾ. ಹಾ. ಹೌದಾ?
ಉಲ್ಟಾ ಪಲ್ಟಿ ಅಡ್ಕಿ ಚೀಟಿ ಹಂಗ ಮಾತಾಡಕ್ ಹೋಗ್ಬೇಡ ನೀ.
ಹಾ.
ಹೌದಿಲ್ಲ?
ಹೌದ್.
ಹೆಂಗಪ್ಪ ಅಂತ ಕೇಳಿದ್ರೆ, ಇವತ್ತು ಹೆಣ್ಣು ಎದಕ್ಕಂದಾರ, ಗಂಡ ಎದಕ್ಕಂದಾರ, ಇದನ್ನ ಒಟ್ಟ ನೀವು ತಿಳ್ಕೊಂಡು ನಿಮ್ಮ ನೀವು ಅರಿವೇ ತನ್ನ ಗುರು ಅಂತ ಹೇಳ್ಯಾರ.
ಹೆಂಗ್ರಿ? ಹಾ.
ಹೌದಿಲ್ಲ?
ಹೌದ್.
ಇವತ್ತು ಎದಕ್ ಹೆಣ್ಣತ್ತಾರ, ಎದಕ್ ಗಂಡತ್ತಾರ ನಮ್ಮದು ನಾವ ತಿಳ್ಕೊಂಡೆ ಅಂದ್ರ ನಮ್ಮ ಮುಂದೆ ಯಾರು ಹೇಳಕ್ ಆಗಂಗಿಲ್ಲ.
ಹೇಳ್ತಾರ ಹೇಳ್ತಾರ ಶಾನ್ಯಾರದಾರ್ರಿ. ಇಲ್ಲ.
ನೀವ್ ಇಟ್ಟೆಲ್ಲ ಅನ್ಕತ್ತೀರಿ, ನಾವು ಸುಮಾರ ಹಂಗಿಂಗ, ನಿಮಗೇನು ಕೊಳೆಮೈತಿ?
ಹೌದ್. ಹಾ.
ಹೌದಿಲ್ಲ?
ಹೌದ್.
ಇವತ್ತು ನೀವೆಲ್ಲರೂ ನೋಡ್ರಿ, ಪ್ರತಿಯೊಬ್ಬರು ಹುಡುಗರು ಒಂದು ಕನ್ಯಾ ನೋಡಕ್ ಹೋಗ್ಬೇಕಾದ್ರ ಹುಚ್ಚ ಹುಡುಗಿನ ಯಾರು ಮಾಡ್ಕೋತಾರನ್ರಿ?
ಹಾ. ಈಗ ಅದನ್ನ ಹೇಳಿದ್ರಿ ಅವ್ರ ಗುರುಗಳು.
ಏನತ್ತ?
ಶಾನ್ಯ ಹುಡುಗಿ ಜೋಡಿ ಒಂದು ಹುಚ್ಚ ಹುಡುಗನ ತಂದರು.
ಹುಚ್ಚು ಗಂಡನ ಜೋಡ ಬಾಳೆ ಮಾಡಿದಕ್ಕೆ ಹೇಮರೆಡ್ಡಿ ಮಲ್ಲಮ್ಮ ಅತ್ತಿನಿಗ್ಯಾನ ಕಾಡ್ತೀರ, ಹಳಚಿದ ಅಂಬಲಿ, ಕಟಕ ರೊಟ್ಟಿ ಕಟ್ಟೆಲ್ಲ ಅಡವಿ ಕಳಿಸಿದ್ರು.
ಹೇಮರೆಡ್ಡಿ ಮಲ್ಲಮ್ಮ. ಹಾ. ಹೌದ್. ಹಾ. ಹೌದಲ್ರಿ.
ಎಲ್ಲಾರ ಅಣಕತ್ರ, ಏ ಭರ್ಮ, ನೀನ್ ಹೇಂತ ಗುಡದಾಗ ಯಾವನೋ ಇಟ್ಕೊಂಡಾಳ ಅಂತ ಹೇಳಿ ಅವನ್ ತಲೆ ತುಂಬಿಸಿದ್ರ ಅವ್ರು.
ಹಾ. ಹಾ. ಅದ್ರ ತಲೆ ಕೆಡಿಸಿ ಬಿಟ್ಟಿದ್ರು.
ಹೌದಿಲ್ಲ?
ಹೌದ್.
ಇವು ಇದ್ದ ಹೋದಲ್ಲಿ ಏ ಯಾವ ಮಗ ಅವ್ನು ಕಡಿತಾರಂದವ.
ಹಾ. ಮತ್ತ ಒಟ್ಟ ಹೆಂಗಸರ ಮಾತು ಗಂಡಸರು ಕೇಳಂಗಿಲ್ಲ ಅಂತ ಹೇಳ್ತಾರ. ಮತ್ತ ಅಲ್ಯಾಕ ಅವ ಕೇಳಿದ?
ಹೌದಿಲ್ಲ?
ಹೌದ್.
ಅಂತವ್ರ ಜೋಡ ಏನಪ್ಪಾ ಅಂತ ಕೇಳಿದ್ರೆ, ಇವತ್ತು ಭೂಮಿ ತಲೆ ಮೇಲೆ ಏನಪ್ಪಾ ಅಂತಂದ್ರೆ ಕೀರ್ತಿ ಉಳಿಸಿರ್ತಕ್ಕಂಥವ್ರು ಹೆಣ್ಮಕ್ಳದಾರ.
ಹಾ. ಹೌದ್.
ಹುಚ್ಚ ಹೆಂಡತಿನ ಮಾಡ್ಕೊಂಡು ಯಾವರೇ ಬಾಳೆ ಮಾಡಿ ಕೀರ್ತಿ ಉಳಿಸ್ಯಾನನ್ರಿ?
ಹಾ.
ನೀವು ಒಟ್ಟ ಸರ ಒಂದು ಕ್ಯಾಲೆಂಡರ್ದಾಗ ಹೇಳ್ರಿ, ಒಂದು ಪಂಚಾಂಗದಾಗ ಹೇಳ್ರಿ, ಆಕಿ ಒಟ್ಟ ಹೆಣ್ಮಗಳ ಹುಚ್ಚಿರ್ಬೇಕು, ಭೂಮಿ ತಲೆ ಮೇಲೆ ಆಕಿ ಹೆಸರಿದ್ದಿರ್ಬೇಕು.
ಹಾ. ಹಾ.
ಮತ್ ಹುಚ್ಚ ಗಂಡ ಭರಮರೆಡ್ಡಿ ಇಡೀ ಲೋಕೆಲ್ಲ ಸರ ಸ್ತುತಿ ಸಾರ್ತೈತಿ.
ಹಾ. ಹೌದ್. ಹೌದಲ್ರಿ.
ನೀವ್ ಹೇಳುವಂತದ ಒಟ್ಟ ನೀವು ಎದ್ರಾಗ ಹೇಳ್ತೀರ, ಬೇಕಾದ್ರಾಗ ಹೇಳ್ರಿ, ಇದ್ರಾಗ ಅದ್ರಾಗಲ್ಲ.
ಹಾ. ಹಾ.
ಒಟ್ಟ ಇಲ್ಲಿ ಏನು ಮೆಳವಂಕಿಗೆ ಹಾಡಾಕ್ ಬಂದಿವಲ್ಲ, ಇವತ್ತು ನೀವು ಹೇಳುವಂತದ್ ನೀವು ಬಾಯಲ್ಲಿ ಹೇಳ್ಬೇಕಾರೆ ಹೆಣ್ಮಗಳ ಹೆಸರಟ್ಟ ಹೇಳ್ರಿ ನೀವು.
ಹಾ. ಹೌದಲ್ರಿ.
ಆಕೆ ಹುಚ್ಚಿದ್ಳು, ಇಂಥವ್ ಮಾಡ್ಕೊಂಡಿದ್ದ ಆಕೆ.
ಹಾ. ಆಕಿನ ಭೇಟಿಗೆ ಹೆಚ್ಚದ.
ಹಾ,
ಹೌದ್.
ಹಾ, ಅದಕ್ಕೇನಪ್ಪಾ ಅಂತ ಕೇಳಿದ್ರೆ, ಅದಕ್ಕೆ ಇವತ್ತು ಸರಿಜೋಡಿ ಕಲಾವಿದರು.
ಹೌದ್.
ಇನ್ನು ಮುಂದಿನ ಸಂಧಿಗೆ ಏನಪ್ಪಾ ಅಂತ ಕೇಳಿದ್ರೆ, ಕಮಿಟಿ ಅವ್ರ ರೇಖಾ ಹೇಳಿದ್ರು ಅವರು.
ಹೆಂಗ್ರಿ?
ಅವ್ರು ಮಾತಾಡಿರುವಂತ ಸರ್ ನೀವು ಹೇಳಿದ್ದು ಬರೋಬರ್ ಐತಿ. ಅವ್ರು ಏನು ಮಾತಾಡಿರ್ತಲ್ಲ ಪ್ರತಿಯೊಂದಿಗೂ ಹನುಮಂತ ಸಾವ್ಕಾರನ ಉತ್ತರ ಕೊಡ್ಬೇಕಾಗ್ತತಿ. ಅದಕ್ಕೆ ನಾವು ಹೊಳ್ಳಿ ಮಾತಾಡ್ಲಿಕ್ಕಂದ್ರೆ ನಮ್ಮ ಇಲ್ಲೇ ಮಗಲ ಕೌಸಲಿಗೆ ಬಹಳ ದೂರಲ್ಲ ಬಂಟು ಬಿಡಪ್ಪ ಅವ.
ಹೌದ್.
ಸಾಯಾವ ಸತ್ತು ಕರೆ ಸಣ್ಣ ಇಟ್ಟಲ್ಲ ಅದ್ರಲ್ಲಿ ಬಿಡವ. ಇಟ್ನಾಳ ಮಾಸ್ತರ್ ಯಾನು ಬರ್ಲಿಲ್ಲ ಮಾತು ಹೇಳಕತ್ತಿ ನಾನ. ಹೌದಿಲ್ಲ?
ಹೌದ್.
ಹಿಂಗೆಲ್ಲ ನೀವೆಲ್ಲ ಅನಬಾರ್ದತ್ತೇಳಿ ಏನಪ್ಪಾ ಅಂತ ಕೇಳಿದ್ರೆ, ಅದ್ರಗೋಸ್ಕರ ಮಾತಾಡುವಂತ ಮಾತಿಗೆಲ್ಲ ನಾವು ಹೇಳಕತ್ತೀವಿ.
ಹೌದಲ್ರಿ?
ದೈವ ಅಂದ್ರ ದೇವರಿದ್ದಂಗ. ಹಾಡೋರ್ಕಿಂತಲೂ ಕೇಳೋರ್ ಹೆಚ್ಚಿನವ್ರ.
ಹೌದ್.
ಇಲ್ಲಿ ಅದಕ್ಕೇನಪ್ಪಾ ಅಂತ ಕೇಳಿದ್ರೆ, ಇನ್ನು ಐದ್ ನುಡಿ ಕ್ಯಾಲಿ ಹಾಡಿ ಸರಿಜೋಡಿ ಕೆಲವ್ರಿಗೆ ಚಾನ್ಸ್ ಕೊಡೋಣ.